We are in Kawasaki showroom.
Trailer है, picture अभी बाकी है, मैं बोला है ना।
Sorry sorry sorry. Shoe ಎಲ್ಲ ಬಿಚ್ಚೋಂಗ್ ಪಾಳೆ ಬಂದೈತಿ ನೋಡ್ರಿ ಇಲ್ಲೇ. ಅವ್ನು ಎರಡು ನಿಂಬೆ ನನ್ನ ಕೈಯಾಗ ಕೊಟ್ಬಿಟ್ಟ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಎಸ್ ಗೈಸ್, ಇವತ್ತು ಒಂದ್ ಒಳ್ಳೆ ಸ್ಪೆಷಲ್ ಡೇ ಅನ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆಲಿಂತ್ರ ನಮ್ಮ ಅಣ್ಣ ಬಂದಾರ, ಜೀವನ ಅಣ್ಣ ಅಂತೇಳಿ. ಜೀವನ ನನ್ನ ಜೊತೆ ಮತ್ತೆ ಇನ್ನೊಬ್ಬರು ಅಣ್ಣ ಬಂದಾರ, ರಂಜಿತ್ ಅಣ್ಣ ಬಂದನ್ ಗಾಯ್ಸ್. ಅವ್ರದ್ದು ಹೆಸರು ಇನ್ನೊಂದ್ ಸ್ವಲ್ಪ ನಿಮಿಷನಾಗ ಚೇಂಜ್ ಮಾಡ್ಬೇಕಂತ ಹೇಳೈತಿ. ಬರ್ರಿ ಅವ್ರದ್ದು ಹೆಸರು ಚೇಂಜ್ ಮಾಡೋಣಂತ, ಹೊಸ ನಾಮಕರಣ ಮಾಡೋಣ ಅವ್ರಿಗೆ ನಾವು. ರಂಜಿತ್ ಅಣ್ಣ ಏನೋ ಬಂದಾನ, ಅವನಿಗೋಸ್ಕರ ಹೂವಿನ ಮಾಲೆ ಅಂತ ಹೇಳಿ ತಗೊಂಡ್ ಹೋಗತ್ತೀವಿ. ಹೂವಿನ ಮಾಲೆ ಯಾಕೆ ತಗೊಂಡ್ ಹೋಗತ್ತೀನಿ ಅಂತ ಹೇಳಿ ಕೇಸಿ ವಿಚಾರ ಮಾಡಕ್ ಹೋಗ್ಬೇಡ್ರಿ ಜಾಸ್ತಿ. ಅವ್ರ ಹೊಸ ಗಾಡಿ ಪೂಜೆ ಮಾಡಕ್ ಗಾಯ್ಸ್ ನಾ ಹೂವ ತಗೊಂಡ್ ಹೋಗತ್ತಿದ್ದೆ. ಯಾವ್ದು ಗಾಡಿ ಏನು ಎಲ್ಲ ಮುಂದೆ ಹೇಳ್ತೀನಂತ ತಮ್ಮನ್ಯಾಗ ನೋಡಿದವ್ರೆಲ್ಲರೂ ನೋಡ್ಕೊಂಡಿರಿ ಮೋಸ್ಟ್ಲಿ ಅನ್ಕೋತೀನಿ. ನೋಡ್ರಿ ಬಾಯ್, ಹಿಡ್ಕೊಂಡ್ ಕೇಸ್ ಹೋಗೋಣಂತ. ಅಣ್ಣನ ಶೂಟ್ ನಡತೈತಿ. Guys, in we are in Kawasaki showroom. Next bike delivery ತೊಗೊಂಡೋಗಿ ಬಂದೀವಿ. ಯಾರ್ದು ಬೈಕ್ ಅಂತ ಹೇಳಿ ತೋರಿಸ್ತೀನಂತ. ಮನೆಗೆ ಕಾಲ್ ಮಾಡತ್ತೀರಿ, ಅವ್ರ ಗರ್ಲ್ ಫ್ರೆಂಡಿಗೆ ಕಾಲ್ ಮಾಡತ್ತೀರಿ, ಕರೆ ಹೇಳ್ರಿ. ಕವಾಸಾಕಿ ಬೈಕ್ ತಗೊಂಡ ಮಮ್ಮಿ ಮಮ್ಮಿ ಗಾಯ್ಸ್
ಮಮ್ಮ. ನೋಡ್ತಾ ಇರಿ, ಇಲ್ಲಿ ವಿಡಿಯೋ ಮಾಡ್ತತಿ, ಎಲ್ಲ ರೆಡಿ ಮಾಡೈತಿ, ನೋಡ್ತಾ ಇರು. ಎಲ್ಲದಾರ ರಕ್ಷಿತಾ ಪಪ್ಪ ಎಲ್ಲದಾರ? ಅಲ್ಲ ಮಾಡ್ತೀವಿ, ಇದೊಂದು ನೀವು ನೋಡ್ರಿ, ಆಮೇಲೆ ಕಳಿಸ್ತೀನಿ ಮತ್ತೆ.
ಅವ್ರ ಮಮ್ಮಿ ಗಾಯ್ಸ್.
ಅಂತ ತಿಳ್ಕೊತಾ ಮೋಸ ಮಾಡಿದ ಮಂದಿ ಮಗನ್ನ ಮಾಫ್ ಮಾಡ್ತಾ. ಹಾ ಘಮಂಡದ ಥೋಡೆ ನನ್ನ ಮ್ಯಾಲ್ ನಂಗ, ನನ್ನ ಖಾನ್ದಾನ್ದಾಗ ಮೆಹನತ್ ಮಾಡಿಲ್ ಯಾವ ಮಗ ನನ್ನ ಹಂಗ. ಘಮಂಡದ ಥೋಡೆ ನನ್ನ ಮ್ಯಾಲ್ ನಂಗ, ನನ್ನ ಖಾನ್ದಾನ್ದಾಗ ಮೆಹನತ್ ಮಾಡಿಲ್ ಯಾವ ಮಗ ನನ್ನ ಮಂದಿ ಕೈ ಕೊಟ್ಟಾಗ ನಾ ನಂದು.
ಅಣ್ಣನ ಬೈಕ್ ಡೆಲಿವರಿ ತೊಗೊಂಡಕ್ಕೆ ಶೂ ಎಲ್ಲ ಬಿಚ್ಚೋಂಗ್ ಪಾಳೆ ಬಂದೈತಿ ನೋಡ್ರಿ ಇಲ್ಲೇ. ಬೈಕ್ ಮಾತ್ರ ಫೈರ್ ಫೈರ್ ಐತೆ ಗೈಸ್, ಬೈಕ್ ಸೂಪರ್. ಆಂಟಿ ಈ ರಂಜಿದೆ ತೊಂದ್ಲೆ ಆಂಟಿ ಬೈಕ್ ಅಂದು. ನಾನು ಬೈಕ್ ಮೇಲೆ ಕುಂದರ್ಬೇಕಂತ ಮಾಡಿದ್ದೆ, ಅಣ್ಣ ನಿಂಬೆಹಣ್ಣು ಇಳಿಸಿಬಿಟ್ಟನ್ ಕೈಯಾಗ. ಅವ್ನು ಎರಡು ನಿಂಬೆಹಣ್ಣು ನನ್ನ ಕೈಯಾಗ ಕೊಟ್ಬಿಟ್ಟ. ಅಣ್ಣ ಏನಣ್ಣ ಎರಡು ನಿಂಬೆಹಣ್ಣು ಕೈಯಾಗ ಕೊಟ್ಟಿಲ್ಲ? ಎರಡು ಬೀಜ ಟಪ್ ಅಂತ ಹೋಗಿ. ಗಾಡಿ ಏನ್ ಸೂಪರ್ ಕಾಣತೈತಿ ನೋಡ್ರಿ, ಫುಲ್ ಫೈರ್ ಐತೆ, ಮಸ್ತ್ ಐತೆ. ಗಾಡಿ ಡೆಲಿವರಿ ತಗೊಂಡಾಯ್ತು ಗಾಯ್ಸ್ ಫೈನಲಿ. ಕವಾಸಾಕಿ ಶೋರೂಮ್ನಾಗ ಫಸ್ಟ್ ಗಾಡಿ ನಮ್ಮ ಉತ್ತರ ಕನ್ನಡ ರೈಡರ್ಸ್ ಟೀಮ್ನಾಗ.
ಉತ್ತರ ಕರ್ನಾಟಕದ ರೈಡರ್ ಕವಾಸಕಿ ರಂಜಿತ್, ಕವಾಸಕಿ ರಂಜಿತ್ ವಿಡಿಯೋ ಗಿಡಿಯೋ ತೋರ್ಸ.
ಬ್ಯಾಚ್ ತಂದಿಲ್ಲ, ಏ ಬ್ಯಾಚ್ ಹಾಕಲಿಲ್ಲ ಬ್ರಾ.
ಇಲ್ಲ ಇಲ್ಲ ಅದಾನ ಅಣ್ಣ ಸೈಡ್.
ಕವಾಸಕಿ ರಂಜಿತ್ ಅಂತ ಇವ್ರ ಹೆಸರು. ಇನ್ಮೇಲೆ ಇವರು ಹೆವಿ ರೈಡರ್ ಇರ್ತಾರ, ಬಟ್ ಗಾಡಿ ತಗೊಂಡು ಎಲ್ಲಿಗೆ ಹೋಗಲ್ಲ.
ಗಾಡಿ ಮನ್ಯಾಗ ಅವ್ರ ಮನ್ಯಾಗ ರೈಡಿಗೆಲ್ಲ ಕರೆಕ್ ಹೋಗಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಬರ್ತೈತಿ ಬೈಕಿಂದ. ನೋಡ್ಕರಿ ರೈಡಿಗೆ.
ಖರ್ಚು ಮಾಡಿದ್ರೆ ಗಾಡಿ ಬಂದಿದ್ದು ಜಿಮ್ನಾಗ
ನಾವು ತಗೊಳ್ಳೋದಷ್ಟು ನಮ್ಮ ಕರ್ತವ್ಯ, ಖರ್ಚು ಮಾಡೋಂಗಿಲ್ಲ ಜಾಸ್ತಿ ಅಂತ ಹೇಳೋದು.
ಅವ್ರ ತಿಪ್ಪ.
ಗೈಸ್, ಫೈನಲಿ ನಾವು ಬೈಕ್ ಡೆಲಿವರಿ ತಗೊಂಡ್ ಆತ. ಇದ ನಮ್ಮ ಬೈಕ್, ಹೊಸ ಬೈಕ್. ಅಲ್ಲೇ ನಮ್ಮ ಅಣ್ಣವ್ರು ಅಂತಾರೆ. ನಮ್ಮ ಬೈಕ್ ತಗೊಂಡಿರೋ ಅಣ್ಣವ್ರು ಅಲ್ಲಿ ಒಳಗಡೆ ಅದಾರ. ಮಸ್ತ್ ಐತೆ ಬೈಕ್. ಅಣ್ಣ, ಬೈಕ್ ಹೆಂಗೈತೆ?
ಹಿಂಗೈತ್ ನೋಡು.
ನನ್ನ ಬೈಕ್ ಎಲ್ಲ ಐತೆ ನೋಡ್ರಿ. ಮಣ್ ಮಣ್ಣ ಅಣ್ಣ. ಹುಡುಗ್ಯಾರ ಹುಡುಗರು ವರ್ಷಕ್ಕೆ ಒಂದು ಎರಡು ಮೂರು ಹುಡುಗಿಯರು ಚೇಂಜ್ ಮಾಡಿದ್ರೆ, ನೀ ಏನು ವರ್ಷಕ್ಕೆ ಎರಡು ಮೂರು ಬೈಕ್ ಚೇಂಜ್ ಮಾಡ್ತೀರಲ್ಲ ಅಣ್ಣ?
ಹ್ಞೂ.
ಹಂಗಲ್ಲ, ಅದು ಸಣ್ಣ ಸಣ್ಣ ಬೈಕ್ ಅಲ್ಲ, ದೊಡ್ಡ ದೊಡ್ಡ ಬೈಕೇ ಚೇಂಜ್ ಮಾಡ್ತೀಯಪ್ಪ.
ಏ, ಹುಡುಗಿರೋರು ಹುಡುಗಿರ್ ಚೇ ಮಾಡ್ತಾರ, ಗಾಡಿ ಹುಚ್ಚಿರೋರು ಗಾಡಿ ಚೇ ಮಾಡ್ತಾರ ಅಷ್ಟೇ.
ಹಾಂ, ಝೀರೋ ಗ್ರಾವಿಟಿಗೆ ಬಂದು ಹೊಸ ಬೈಕ್ ಡೆಲಿವರಿ ತೊಗೊಂಡು ಸೀದಾ ಶೋರೂಮ್ ಇಲ್ಲ ಝೀರೋ ಗ್ರಾವಿಟಿ. ಹೊಸ ಬೈಕ್ ಸೀದಾ ಝೀರೋ ಗ್ರಾವಿಟಿ. ಗಾಯ್ಸ್, ನಮ್ಮ ಮನೆ ಬೈಕಿಗೆ ಹೆಲ್ಮೆಟ್ ತೊಗೊಂಡಿವಿ ನಾವು ಸಣ್ಣದು. ಫಾಗ್ ಲೈಟ್ ಇದು.
ಹಾ ಬ್ರೋ, ಮಾಡ್ತೇನೆ.
ನಿಮ್ಮ ಮನೆ ನಾಯಿಗೆ ಹೆಲ್ಮೆಟ್ ಬೇಕಂತ.
ನಾನು ಅದೇ ನೋಡ್ಕೊಂಡ್ ಕೂತೀನಿ, ಇದು ಎಲ್ಲೈತೆ ಎಲ್ಲೈತೆ ಅಂತ.
ನಿಮ್ಮ ಮನೆ ನಾಯಿಗೆ ಹೆಲ್ಮೆಟ್ ಹಾಕ್ಬೋದು.
ಬ್ರೋ, ಎಷ್ಟು ಬ್ರೋ ಇದು?
950.
950. ಯಾವ್ದು HGನಾ?
ನಾವು ಕವಾಸಕಿ ರಂಜಿತ್ ಅಣ್ಣ ಹುಡ್ಗಿಕ್ಕಿಂತ ಸ್ಪೀಡ್ ಹೊಡಿಯೋದು ಬಿಟ್ಟು ಹುಡುಗಿ ಮುಂದೆ ಸ್ಪೀಡ್ ಹೋಗತ್ತಾಳ. ನಮ್ಮ ಕವಾಸಕಿ ರಂಜಿತ್ ಅಣ್ಣ ನೋಡಿದ್ರೆ ಫುಲ್ ಇನ್ ಸಾವಕಾಶ ಹೊಂಟನ್ ಗಾಯ್ಸ್, ಏನು ಮಾಡೋನು? ಯೋ ಬಾಯ್ಸ್, ನಾವು ಮರವಂತೆ ಬೀಚ್ನಾಗ ಅದೀವಿ
ಸರಿ, ಒಂದು ವಿಡಿಯೋ ಮಾಡ್ಬಿಡ್ತೀನಿ ಒಂಚೂರು ಬಿಟ್ಟು.
ನೋಡ್ರಿ ಹೆಂಗೈತಿ ಮರವಂತೆ ಬೀಚ್. ಮಸ್ತ್ ಸೆಕ್ಸಿ ಆಗೈತಿ. ಆದ್ರೂ ಏನ್ ಮಾಡಕ್ ಆಗಂಗಿಲ್ಲ, ಈ ಬಿಸಿಲ್ನಾಗ ಬಂದು ಇಲ್ಲಿ ನಿಂತ್ಕೊಂಡ್ರ ವೇಸ್ಟ್. ಹೊಸ ಬೈಕ್ ಸೀದಾ ಮರವಂತೆ ಬೀಚ್. ಹೊಸ ಬೈಕ್ ತಗೊಂಡವ ಅಣ್ಣ ಇಲ್ಲಿಲ್ಲ, ಮುರುಡೇಶ್ವರಿಗೆ ಹೋಗ್ಯಾರ ನಮಗ ಬಿಟ್ಟು ಕೇಸಿ. ಈಗ
ನಾವೇ ಕಳ್ಸಿವ ಅವನ್ನ.
ನಾನು ಮತ್ತು ಅಣ್ಣ ಇಬ್ರ ಅದೀವಿ ಇಲ್ಲೇ. ಕಳೆದೋಗ್ಬಿಟ್ಟನ ಅಣ್ಣಾಜಿ ಇಲ್ಲ. ಗಾಯ್ಸ್, ಇಲ್ಲಿ ವ್ಯೂ ಹೆಂಗೈತಪ್ಪ ಅಂತ ಹೇಳಿದ್ರೆ, ಓ ಮೈ ಗಾಡ್, ಫಕ್ ಗಿಚ್ಚೈತ್ ಗೈಸ್ ವ್ಯೂ. ಮುಂದ್ ನೋಡ್ರಿ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ. ಸನ್ಸೆಟ್ ಆಗಾಕ ಬಂದೈತಿ. ಸನ್ಸೆಟ್ ಆಗೋ ಮಟ್ಟ ಕಾಯ್ತೀವೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಇದು ಮರವಂತೆ ಬೀಚ್ ಮಾತ್ರ ಫುಲ್ ಸೈಕ್ ಆಗೈತೆ. ಅಲೆಗಳು ನೋಡ್ರಿ ಹೆಂಗೈತಿ. ಗಾಯ್ಸ್, ನಮ್ದು ಬೈಕ್ ಇಳಿಸೋದು ಜವಾಬ್ದಾರಿ ತಗೊಂಡಿವಿ ಈಗ. ಬಾಣ ಬೀಚಿನಾಗ ಇಳಿಸುವ ಸಾಹಸ. ಏರ್ ಕಮ್ಮಿ ಮಾಡ್ಬೇಕಿತ್ತೇನೋ ಮುಂದೆ ಹಿಂದೆ.
ಹೋಗ್ಲಿ ಹೋಗ್ಲಿ ಹೋಗ್ಲಿ
ಅದೇ ಹೋಗಲ್ಲ.
ಅಣ್ಣ, ಹೋಗುತ್ತಣ್ಣ. ಗಾಯ್ಸ್, ಗಾಡಿನ ತೆಳಗೆ ಇಳಿಸ್ಬಿಟ್ಟಿವಿ. ಈಗ ಏರ್ಸೋದು ಎಷ್ಟು ಕಷ್ಟ ಐತೋ ಇಲ್ಲ ಗೊತ್ತಿಲ್ಲ ನೋಡುನು. ಇದು ಸನ್ಸೆಟ್, ಸನ್ಸೆಟ್ ಮಾತ್ರ ಫೈರ್ ಫೈರ್ ಆಗತ್ತೈತಿ ಸೂಪರ್ ಆಗಿ. ಮ್ಯಾಲೆ ಕ್ಲೌಡ್ಸ್ ನೋಡ್ರಿ ಹೆಂಗ್ ಕಾಣತ್ತಾವ ಅಂತೇಳಿ. ಓ ಮೈ ಗಾಡ್, ತಲೆ ತಿರ್ಗಾಕತ್ತ ಸಾಕ ತಿರ್ಗುದು. ಹಾ ಇಲ್ಲ ಅಣ್ಣ, ಹತ್ತತ್. ಯಾಕಂದ್ರ ಗ್ರಿಪ್ ಸಿಕ್ಕಿರ್ತೈತಲ್ಲ, ಗಟ್ಟಿಯಾಗಿರ್ತೈತ ಅದು. ಅದಕ್ಕೆ ಗೇರ್ ಹಾಕ್ರಿ, ಗೇರ್.
ಗೇರ್ ಆಗೈತೆ ಗಾಡಿ.
ಹಾಂ ಮತ್ತೆ ಬಿಡ್ರಿ.
ತಿರ್ಕೊ ಬಂದಿನಿ.
ಏ ತಿರ್ಗೈತಲ್ಲ
ತಿರ್ಗೈತೆ ಮತ್ತೆ ಅದನ್ನೇ ಹೇಳಕತ್ತೆ ನಾನು ನಿನಗೆ.
ತಡ್ರಿ, ನೀವು ಆಚೆ ಕಡೆ ಇರ್ತಿತ್ತೀರಾ?
ಹ್ಞೂ ಬಿಡಿ ಬಿಡಿ ಗಾಡಿ. ಅಭಿ ಒಂದು ಕೆಲಸ ಮಾಡಮ್ಮ, 1 2 3.
ನಂದು ಹೆಲ್ಮೆಟ್ ಮೇಲೆ ನಿಮ್ಮ ಹೆಲ್ಮೆಟ್ ಇಡ್ರಿ, ನಂದು ಹೆಲ್ಮೆಟ್ ಮೇಲೆ ನಿಮ್ಮ ಹೆಲ್ಮೆಟ್ ಇಡ್ರಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ. ಹೋದ ಮರುವಂತೆ ಎಲ್ಲ ಮುಗಿಸ್ಕೊಂಡ್ ಈಗ ಸೀದಾ ಮಂಗಳೂರು ಕಡೆ ಹೊಂಟಿವಿ.
ಹಾಂ ಪಾಪ ಎಲ್ಲ ನಾಳೆ ತಗೊಂಡು ಅವ್ನು ಬೇಜಾರಾಗ್ತದಲ್ಲ.
ಇಲ್ಲ, ಅವನಿಗೆ ಚಾಕ್ಲೇಟ್ ತಗೊಂಡ್ ಹೋಗ್ಬಿಡ್ರಿ ನಮ್ಮ ರಂಜಿತ್. ವೇರ್ is the ನಮ್ಮ ಕಾವಸಾಕಿ ರಂಜಿತ್ ಬ್ರೋ? ನಾನು ಕಾಣಿ ಆಗ್ಬಿಟ್ಟಿದ್ದೀನಿ. ಗಾಡಿ ಹೊರಗಡೆ ಹಚ್ಕೆ ಸೀದಾ ಒಳಗೆ ಹೋಗ್ಕೊಂತಾರ. ಒಂದು ದಿನ 600 ಕಿಲೋಮೀಟರ್ ಓಡ್ಸಾರ ನೋಡ್ರಿ, ಒಂದೇ ದಿನದ ಗಾಡಿ ಇದು.
ತೆಗಿದೆ, ನಾನು ನಿಮಗೆ ಫೋನ್ ಮಾಡಕೊತಿದ್ದೆ, ನಾನು ನಿಮಗೆ ಫೋನ್ ಮಾಡಕೊತಿದ್ದೆ.
ಹಾಂ <laughs>
ಅದಕ್ಕೆ ಇದು 19 ಎಲ್ಲಿದೆ?
ಹಾಂ, ಮಂಗಳೂರು 20 ಉಡುಪಿ.
19 ಮಂಗಳೂರಾ? 20 ಉಡುಪಿ.
ಎಲ್ಲ ಎಲ್ಲ ಬೆಂಡ್ ಅದಾವ ಅದ್ರನಾಗ, ಅದಕ್ಕಂದ.
ಬ್ರೇಕ್ ಹೊಡೆದ್ರೆ ನಿಂತ್ರೆ ಸಾಕು ಅಷ್ಟೇ.
ಹಾಂ ಹಾಂ, ಬ್ರೇಕ್ ಹೊಡೆದ್ರೆ ನಿಂದಿರ್ತೈತಿ.
ಬ್ರೇಕ್ ಹೊಡೆದ್ರೆ ನಿಂತ್ರೆ ಸಾಕು. ಎಲ್ಲ ಕಂಫರ್ಟ್ ಐತೆ ಬಿಡ, ಕಂಫರ್ಟ್ ಐತೆ.
ಹಾಂ ಹಂಗಲ್ಲ, ಇದೆಲ್ಲ ಚೇಂಜ್ ಮಾಡ್ಬೇಕು, ಇದನ್ನು ಚೇಂಜ್ ಮಾಡ್ಬೇಕು, ಇದನ್ನು ಇದು
ಏ ಅದೇ ಇದಕ್ಕಿಂತ ಬೇರೆ ಬೇರೆ ಗಾಡಿ ನೋಡಿದೆ ಹತ್ತಿ ಬೇಡ, ಅದು ಬೇಡ, ಬರೇ ಇದು ಬಟ್ಟಿ ಹೊಡಿ ಹೋಗೋಣ ಹತ್ತು.
390 ಅಭಿಷೇಕ್ ಕೊಡತ್ತ ಬೇಕದ ಸ್ವಲ್ಪ. ಏನು ಗಾಡಿ ಆಯ್ತು ಅಂತೀರಿ ಇದು? ಸರ ಬರ್ತೀರೇನ್ರಿ ಒಂದು ರೌಂಡು?
ಯಪ್ಪ,
ಹೋಗುತ್ತಾರೆ.
ಹಾಂ,
ಹೋಗ್ಬಿಡ್ತಾರೆ
ನನ್ನ ಬೈಕ್ ತೊಗೊಂಡಿದ್ದಿಲ್ಲ,
ಇಲ್ಲ.
ಸಾಕು, ಪವರ್ ಗೊತ್ತಾತ್. ಏ ನೆಕ್ಸ್ಟ್ ಇದೇ ಬೈಕ್ ಇಳಿಸೋದು.
ಹೌದಾ?
ಏ ಅಲ್ಲಿ ಮಟ್ಟ ಬೈಕ್ ತೊಗೊಳಂಗಿಲ್ಲ,
ಏನ್ರಿ ಇಂಥದ್ದೇ ಇಲ್ಲ ಅಂದ್ರೆ ಇಲ್ಲ.
ಇಲ್ಲಂದ್ರೆ ಇಲ್ಲ.
ಡೆಲಿವರಿ ಚೆನ್ನಾಗಿದೆ ಅದು.
ಏ ಸೂಪರ್, ಏನು ಗಾಡಿ ಇದೆ ಅಂತೆ.
ಅವನು ಅಡ್ಡ ಬಂದಿದ್ದಿಲ್ಲ ಅಂದ್ರೆ ಇಲ್ಲ ಬೇಕು ಹೇಳ್ತಿದ್ದೆ.
ಹಾಂ,
ಅವನು ಅಡ್ಡ ಬಂದಿದ್ದಿಲ್ಲ ಅಲ್ಲಿ ಅಂದ್ರೆ ಇನ್ನೂ ಹೇಳ್ತಿದ್ದೆ ಸ್ವಲ್ಪ.
ಸ್ವಲ್ಪ ಎಳಿತಿದ್ ನಾವು ಅಡ್ಡ ಬಂದ್ ಕೇಸ್ ತಪ್ಪು ಮಾಡಿದ ಅಣ್ಣಾಜಿ. ಪವರ್ ಡೆಲಿವರಿ ಮಾತ್ರ ಅಬ್ಬಾ, ಏನು ಐತಣ್ಣ ಅದು ಪವರ್ ಡೆಲಿವರಿ.
ಅದು ನೀವು ಹೊಡೆದಿಲ್ಲ, ಅದು ಏನಲ್ಲ ಅದು.
ಹಾಂ, ಅದ ಹೌದು.
ಹಾಂ, ಬಟ್ ಒಂದು ರೇಂಜಿಗೆ ಫೀಲ್ ಸಿಗುತ್ತೆ. ಬಟ್ ಸೆಟ್ ಆದ್ಮೇಲೆ ಗಾಡಿ.
ಹಾಂ, ಫೀಲ್. ಹಾಂ, ಏ ಅದ್ರ ಹೈವೇನಾಗ ಸಿಗ್ಬೇಕಿತ್ತು ನನಗೆ ಕರೆ ಅನ್ಬೇಕಾದ್ರೆ. ಮೊನ್ನೆ ನಮ್ಮ ಊರ್ಲಿಂತ್ರ ನಮ್ಮ ದೋಸ್ತಿ ಬಂದಾನ ಗಾಯ್ಸ್, ಅವನಿಗೆ ಭೇಟಿ ಆಗಕ್ಕಾಗಿಲ್ಲ. ಬರ್ರಿ ನಮ್ಮ ದೋಸ್ತಕ್ಕೆ ಕರ್ಕೊಂಬರ್ರಿ ನಮ್ಮ ಮನೆಗೆ. ಕುಚಿಕೋ ಕುಚಿಕೋ ಕುಚಿಕೋ, ನನ್ನ ಮಗ ರೀ ಅವ, ದೋಸ್ತಲ್ಲ ಅವ ನನ್ನ ಮಗ. ನಾ ಅವ್ರ ಅವನ ತಂದೆ. ನಾನು 2 ದಿನ ಆತು ಬಂದು ಕಾವಾಸಕ್ಕೆ ಡೆಲಿವರಿ ತಗೊಳ್ಳೋದ್ರನ್ಯಾಗ ಅವನಿಗೆ ಮರ್ತು ಬಿಟ್ಟಿನಿ. ಯಾಕಂದ್ರೆ ನಮ್ಮವಲ್ರಿ, ಹಂಗಾಗಿ ನಮ್ಮವ್ರಿಗೆ ನಾವು ಗೊತ್ತಾಗ್ಬಿಡ್ತೈತೆ ನಾವೇನು ಅದೀವಿ ಅಂತೇಳಿ. ಮೊದ್ಲು ವಡಾಪಾವ್ ತಗೊಳ್ಳೋಣ ಈಗ. ವಡಾಪಾವ್ ತಗೊಂಡ್ ಸೀದಾ ಮನೆ ಕಡೆ ಹೋಗೋಣಂತ.
ಸಡಿಕೆ काय रे मची
ಅಡ್ಸು ಹಾಂ ಬೇಸರ್ ಸಾವ್ಕಾಶ thanks ಲಾಗತ್ ದೇವತ್ಲಾ.
काय ताप भंडरी सामने की.
ಬೆಟ್ಟ ಕಾವಾಸಕ್ಕೆ ಡೆಲಿವರಿ ಎತ್ತಿ ಕಾವಾಸಕ್ಕೆ ಡೆಲಿವರಿ ಲೇಲ್ದೇಚ ಓ ದಗರ್ ಜಾವ छोड़कर ಮಾಡ್ಕೊಳ್ ಮೇಲೆ
हाँ हाँ
ಜಾಮ ಆಜೋತ್ ಉಡುಪಿ ತುಣಿಗೆ ಕೇಚ ಉಡುಪಿ ಬರಲ್ಲ ಹೋಟೆಲ್ ಸಾ छोड़ ಮಕ್ಯಾರೋಚು ಕತ್ತ ಒತ್ತದ ನೈಟ್ ಅಷ್ಟೇ ಒತ್ತದ್ರಾಗೆ ಅಜಿ ಒಂದು ಬೈಕ್ 500 ಕಿಲೋಮೀಟ್ರ್ 1000 ಕಿಲೋಮೀಟ್ರ್ ರನ್ ಇರುತ್ತೆ.
हाँ हाँ अच्छा.
ಅನಿಶ ಆಗತ್ತ ಬೇಕಾ ಸುಬರ್ನೆ ಓಡಿ ಪಕ್ಕದಾಗ ಬೇರೆ ಕಾಳತ್ತು.
ಅನಿಶಾಕತ್ತ ಊಟ ಸಾಡೋ ವೀಟ್ ಮೇರೆ ಅವ್ರ ಬಾಜು ಬೇರೆ ಊದ್ದೆ ಅನಿಶಾಕತ್ತ.
ಹೌದಾ?
ಹಾಂ ಹಾಂ, ಫೈವ್ ಸ್ಟಾರ್
ವಾತೆ
ನೋಡ್ಕೊಂಡು ಆದಾಗ ರಾಸ್ ಅಣ್ಣ. ನೀವು ಹೆಲ್ಮೆಟ್ ಗಾಲ್, ಹೆಲ್ಮೆಟ್ ಗಾಲನ್ನ. ಹಾಂ, ಲತಾ ಫ್ರಿಜ್ ರೀ.
ಎವಡಿ
ಮಾಯ್ ಯಾಡಿ ಈ ಕುಂಡ ಮಾಲಂ ಚಾಡಿ.
कोण रे? कुठची? ये या ना मेला तर.
ಕುಂಟಿ ಆರಾಮ್ಸಿಯಾ?
कंटाळाची.